ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರದ ಇನ್ನೂರ ಐವತ್ತು ಕೆರೆಗಳಿರುವಂಥ ಜಿಲ್ಲೆ. ಯಾಕಂದರೆ ನೀವು ಐದು ಗುಂಟೆ ಯಾವ ಕೆರೆ ಇರ್ತದೆ, ಹತ್ತು ಗುಂಟೆಯಲ್ಲಿ ಯಾವ ಕೆರೆ ಇರ್ತದೆ, ಹತ್ತು ಗುಂಟೆಯಲ್ಲಿ ಇದ್ದರೆ ಅದನ್ನು ಕೆರೆ ಅಂತ ಹೇಳಲ್ದೆ ನಮ್ಮ ಕಡೆ ಎಲ್ಲ ಕುಟ್ಟೆ ಅಂತಾರೆ. ಸಣ್ಣ ನೀರಾವರಿ ಮಂತ್ರಿಗಳು ಈ ಮಂತ್ರಿ ಆದ ನಂತರ ತಂದಂಥ ಪ್ರಥಮ ಮಸೂದೆ ಇದು. ಭಾಳ ಒಳ್ಳೆ ಮಸೂದೆನ ತಂದಿದ್ದಾರೆ. ಇದು ಭಾಳ ಹೆಚ್ಚಿಗೆ ಇದನ್ನು ಮಂಗಳೂರು ಭಾಗ, ಉಡುಪಿ ಭಾಗಕ್ಕೆ ಮತ್ತು ಉತ್ತರ ಕನ್ನಡ ಭಾಗನೇ ನೀವು ಮನಸ್ಸಲ್ಲಿ ಇಟ್ಕೊಂಡು ಈ ಬಿಲ್ ತಂದಾಗಿದೆ ನಾನು ನೋಡಿದ್ರೆ. ಯಾಕಂದರೆ ನೀವು ಐದು ಗುಂಟೆ ಯಾವ ಕೆರೆ ಇರ್ತದೆ, ಹತ್ತು ಗುಂಟೆಯಲ್ಲಿ ಯಾವ ಕೆರೆ ಇರ್ತದೆ, ಹತ್ತು ಗುಂಟೆಯಲ್ಲಿ ಇದ್ದರೆ ಅದನ್ನು ಕೆರೆ ಅಂತ ಹೇಳಲ್ದೆ ನಮ್ಮ ಕಡೆ ಎಲ್ಲ ಕುಟ್ಟೆ ಅಂತಾರೆ. ಈ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರದ ಇನ್ನೂರ ಐವತ್ತು ಕೆರೆಗಳಿರುವಂಥ ಜಿಲ್ಲೆ. ಆ ಮೂರು ಸಾವಿರದ ಇನ್ನೂರ ಐವತ್ತು ಕೆರೆಗಳಿಗೂ ಮೂವತ್ತು ಮೀಟ್ರನ್ನೇ ನೀವು ಫಿಕ್ಸ್ ಮಾಡಿದ್ದೀರಿ. ಮೂವತ್ತು ಮೀಟ್ರನ್ನ ಫಿಕ್ಸ್ ಮಾಡಿದ್ದಕ್ಕೆ ನನ್ನ ನಂದೇನು ಅಭ್ಯಂತರ ಇಲ್ಲ. ಸಪೋಸ್ ನಮ್ಮ ಕಡೆ ಒಂದು ವಸತಿ ಯೋಜನೆ ಆ ಲೇಔಟು ಮಾಡಿದಾಗ ಕೆರೆ ಸುತ್ತಮುತ್ತ ಮೂವತ್ತು ಮೀಟ್ರು ಸುತ್ತೂ ಸಹ ಜಾಗ ಬಿಡಬೇಕು ಅಂತ ಹೇಳಿದಾಗ ಏನೋ ಹತ್ತು ಇಪ್ಪತ್ತು ಎಕರೆ ಜಾಗ ಇದ್ದರೆ ಮೂವತ್ತು ಮೀಟ್ರ್ ಜಾಗ ಬಿಡಲಿಕ್ಕೆ ಅವ್ರದ್ದೇನೂ ತೊಂದರೆ ಇರೋದಿಲ್ಲ. ಒಂದು ಎಕರೆ ಇದ್ದರೂ ಕೂಡ ನೀವು ಪ್ಲ್ಯಾನ್ ಅಪ್ರೂವಲ್ ಮಾಡಲಿಕ್ಕೆ ನಿಮ್ಮಲ್ಲಿ ಅವಕಾಶ ಇದೆ. ಏನೋ ಬೈಲಾ ಪ್ರಕಾರ ಅದು ಲೇಔಟ್ ಮಾಡಿದಾಗ ನೀವೇನು ಇವತ್ತಿನ ದಿವಸ ಮೂವತ್ತು ಮೀಟ್ರು ಈ ಬಫರ್ ಝೋನ್ನ ಬಿಡಬೇಕಂತ ನೀವು ಹೇಳಿದ್ದೀರಿ. ಆ ಜಾಗದಲ್ಲಿ ಪಬ್ಲಿಕ್ ಏನು ಯುಟಿಲಿಟಿಗೆ ಅಂದರೆ ಏನು ಓವರ್ ಹೆಡ್ ಟ್ಯಾಂಕ್ ಕಟ್ಟಕ್ಕಿರ್ಬೋದು, ಪಾರ್ಕ್ ಇರ್ಬೋದು, ರಸ್ತೆಗಿರ್ಬೋದು, ಅಂಥದಕ್ಕೆಲ್ಲ ನೀವು ಅವಕಾಶ ಮಾಡಿಕೊಟ್ಟಾಗ ಅವ್ರ ಜಾಗನೂ ತೊಂದರೆ ಆಗಲ್ಲ. ನಿಮಗೆ ಏನು ನೀವು ಉದ್ದೇಶ ಇದೆ ಬಫರ್ ಝೋನ್ ಯಾಕೆ ಬಿಡಬೇಕನ್ನೋದು ನಿಮ್ಮದೊಂದು ಪ್ರತಿಪಾದನೆ ಇದೆ, ಅದಕ್ಕೂ ಏನೂ ತೊಂದರೆ ಆಗಲ್ಲ. ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಹೆಚ್ಚಿಗೆ ಪಾರ್ಕ್ ಝೋನ್ಗೆ ಮತ್ತು ಓವರ್ ಹೆಡ್ ಟ್ಯಾಂಕ್ಗೆ, ಅದಕ್ಕೆ ಅಂಡರ್ಗ್ರೌಂಡ್ ಪೈಪ್ ಲೈನ್ಗೆ ಇದಕ್ಕೆಲ್ಲ ಅವಕಾಶ ಭಾಳ ಮುಖ್ಯ. ಇದರಲ್ಲಿ ನೀವು ಪಾರ್ಕ್ನ ನೀವು ಸೇರಿಸಿಲ್ಲ ಮತ್ತು ಓವರ್ ಹೆಡ್ ಟ್ಯಾಂಕ್ನ ನೀವು ಇದರಲ್ಲಿ ಸೇರಿಸಿಲ್ಲ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಒಂದು. ಮತ್ತು ನಾಲಾ ಅಂತ ನಮ್ಮ ಶರವಣ ಅವರು ಹೇಳಿದರು. ನಮ್ಮ ಕೋಲಾರ ಭಾಗದಲ್ಲಿ ಎಲ್ಲ ಕೆರೆಗಳಿಗೂ ನೀರು ಬರಲಿಕ್ಕೆ ರಾಜಕಾಲುವೆ ಅಂತ ಇರ್ತದೆ. ಅದು ರಾಜಕಾಲುವೆ ಅಂತಂದರೆ ನನಗೆ ಹಿಂದಿನ ನೀರು ಸಣ್ಣ ನೀರಾವರಿ ಮಂತ್ರಿಗಳು ಕೆರೆಯಿಂದ ಒಳಗಡೆ ಅದು ನೀರಾವರಿ ಪ್ರದೇಶಕ್ಕೆ ಹೋಗೋದಕ್ಕೆ ರಾಜಕಾಲುವೆ ಅಂತಾರೆ, ಇದಕ್ಕೆ ನಾಲಾ ಅಂತಾರೆ ಅಂತ ಹೇಳಿದರು. ನಮ್ಮ ಕಡೆ ದೊಡ್ಡ ದೊಡ್ಡ ನೀವೇ ಸಹ ನಮ್ಮ ಕೋಲಾರ ಭಾಗದಲ್ಲಿ ಇವತ್ತಿನ ದಿವಸ ಒಂದು ರಾಜಕಾಲುವೆಯನ್ನು ಒತ್ತುವರಿಯಾಗಿ ಎಲ್ಲ ಅದನ್ನೆಲ್ಲ ನೀರು ಹೋಗೋದನ್ನ ನಿಲ್ಲಿಸಿರೋದಕ್ಕೆ ನೀವೇ ನಮ್ಮ ಮನವಿಗೆ ಸ್ಪಂದಿಸಿ ಮೂರು ಕೋಟಿ ಹಣ ಕೊಟ್ಟಿದ್ದೀರಿ. ಭಾಳ ದೊಡ್ಡ ದೊಡ್ಡ ರಾಜಕಾಲುವೆಗಳು ಆರಾರು ತಿಂಗಳು ಅದರಲ್ಲಿ ಆ ಬೆಟ್ಟದ ಮ್ಯಾಗಿನ ನೀರೆಲ್ಲ ಕೆರೆಗಳಿಗೆ ಹರಿತವೆ. ಅದನ್ನು ನಮ್ಮ ಮಲೆನಾಡಲ್ಲಿ ಸ್ಟಾರ್ಮ್ಸ್ ಅಂತಾರೆ, ಏನೋ ಅದು ಏನು ಈ ಮಲೆನಾಡು ಭಾಗದಲ್ಲೂ ಕೂಡ ಎಲ್ಲ ಸಪೋಸ್ ಹೇಮಾವತಿಗೆ ನೀರು ಬರಬೇಕು, ಕೆ ಆರ್ ಎಸ್ ನೀರು ಬರಬೇಕು, ಅದೇನು ಏಕದಮ್ ನದಿಗೆ ನೀರು ಬರಲ್ಲ. ಆ ಸ್ಟಾರಮ್ಸಿಂದ ಎಲ್ಲ ಒಟ್ಟಾಗಿದ್ದ ನೀರೆಲ್ಲ ನದಿಗೆ ಹರಿತವೆ. ಆ ಸ್ಟಾರಮ್ಸ್ಗೆ ಈ ಬಫರ್ ಝೋನ್ ಯಾವ ರೀತಿ ನೀವು ಅನ್ವಯ ಮಾಡ್ತೀರಿ ಅದೊಂದು ಕ್ಲಾರಿಫಿಕೇಶನ್ ಮಾಡಬೇಕು. ಅದಲ್ಲದೆ ಏನು ನೀವು ಕೋಲಾರಕ್ಕೆ ಮೂವತ್ತು ಮೀಟ್ರನ್ನ ಮೊದಲು ಇದ್ದಿದ್ದು ಮೂವತ್ತು ಮೀಟ್ರೆ, ಇವತ್ತು ನೀವು ಮೂವತ್ತು ಮೀಟ್ರನ್ನೇ ಕೋಲಾರ ಬಾಕಿ ಮಾಡಿದ್ದೀರಿ. ಹಾಂ ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಅವರು ಈಗ ಇರುವಂಥದ್ದು ಟೂ ತೌಸಂಡ್ ನೈನ್ಟೀನ್ಲಿಂದ ಮೂವತ್ತು ಮೀಟರ್ ಸರ್ವಸಾಮಾನ್ಯವಾಗಿ ಎಲ್ಲ ಕಡೆ ಮಾಡಿದ್ದಾರೆ. ಅದು ಅವ್ರು ಹೇಳಿದಂಗೆ ವ್ಯತ್ಯಾಸಗಳು ಆಗ್ತದೆ. ಸಣ್ಣ ಸಣ್ಣ ನೀವು ಹೇಳಿದ್ರಲ್ಲ, ಅಷ್ಟು ಸಣ್ಣ ಇಲ್ಲಿದೆ. ಇಲ್ಲೇ ಕುಂದಾಪುರ ಎಮ್ ಎಲ್ ಎ ಅವ್ರು ಕೊಟ್ಟಿದ್ರು. ಅವರು ಕ್ಷೇತ್ರದಲ್ಲಿ ನೂರ ನಲವತ್ತೇಳು ಕೆರೆಗಳು ಈ ಪಾವು ಎಕರೆಗೆಲ್ಲ ಕಡಿಮೆ ಇದಾವಂತೆ ಅಂತೇಳಿ ನೂರ ಹೇಳ್ತೀನಿ.
ಅಂದರೆ ನಾನು ಹೇಳ್ದಂಗೆ ಮೂರು ಜಿಲ್ಲೆಗಳಲ್ಲೆಲ್ಲ ಸಣ್ಣ ಸಣ್ಣ ಕೆರೆಗಳಿದ್ದಾವೆ ಸಭಾಪತಿಗಳೇ.
ಅಲ್ಲ ಆಯ್ತಲ್ಲ, ಅಲ್ಲ ಈಗ ನಿಮ್ಗೆ ಹೇಳ್ಬಿಡ್ತೀನಿ, ನಾವೀಗ ಐದು ಎಕರೆ ತನಕ ಇರ್ತಕ್ಕಂದ್ರೆ ಓನ್ಲಿ ಮೂರು ಮೀಟ್ರು, up to five acres, up to ten acres ತನಕ ಸಿಕ್ಸ್ ಮೀಟರ್ಸ್, ಟ್ವೆಂಟಿ ಏಕರ್ಸ್ವರೆಗೂ ಟ್ವೆಲ್ ಮೀಟರ್ಸ್, ಫಿಫ್ಟಿ ಏಕರ್ಸ್ವರೆಗೂ ಟ್ವೆಂಟಿ ಫೋರ್ ಮೀಟರ್ಸು, ಹಂಡ್ರೆಡ್ ಏಕರ್ಸ್ವರೆಗೂ ಟ್ವೆಂಟಿ.
ಹೌದು, ಅಲ್ಲ ಅದು ನೋಡಿದೆ ನಾನು, ಅದು ಓದಿದ್ದೀನಿ ಸಭಾಪತಿಗಳೇ.
ಅದೇ ಡಿಫರೆಂಟ್ ಇದೆ. ಈಗ ಕೆರೆ ದೊಡ್ಡದಿದ್ರೆ ಜಾಸ್ತಿ ಇರ್ತದೆ, ಕಡಿಮೆ ಇದ್ರೆ.
ಕೋಲಾರ ಭಾಗದಲ್ಲಿ ಈ ನೂರು ಎಕರೆಗಿಂತಲೂ ಕಡಿಮೆ ಯಾವುದೇ ಕೆರೆ ಇಲ್ಲ. ನೂರು ಎಕರೆ ಅಲ್ಲ, ಸಾವಿರದ ಏಳ್ನೂರ ಐವತ್ತಾರು ಎಕರೆ ಇರುವಂಥ ಕೆರೆನೂ ಕೋಲಾರ ನಗರ ಭಾಗಕ್ಕೆ ಹೊಂದಿಕೊಂಡಂಥ ಈ ಕೆರೆ ಕೋಲಾರಮ್ಮ ಕೆರೆ ಸಾವಿರದ ಏಳ್ನೂರ ಐವತ್ತಾರು ಎಕರೆ ಇದೆ. ಅದು ಒತ್ತುವರಿಯಾಗಿ ಹಿಂದೆ ಎಲ್ಲ ಡಿ ಕೆ ರವಿಯವರ ಕಾಲದಲ್ಲಿ ಎಲ್ಲ ಅದನ್ನು ಖಾಲಿ ಮಾಡಿಸಿದ್ದಿದೆ. ಉದಾಹರಣೆಗೆ ಕೆ ಆರ್ ಪುರಂನಲ್ಲಿ ಎಲೆ ಮಲ್ಲಪ್ಪ ಶೆಟ್ಟಿ ಕೆರೆ, ನಾವೆಲ್ಲ ಸಮಿತಿಯಿಂದ ವಿಸಿಟ್ ಹೋಗಿದ್ವಿ. ಆ ಸುತ್ತನೂ ಈಗಾಗಲೇ ಅವರು ಸಾಕಷ್ಟು ನೀವು ಹೇಳ್ದಾಗ ಮೂವತ್ತು ಮೀಟ್ರ್ ಅವ್ರು ಬಿಡಬೇಕು ಆ ಲೇಔಟ್ ಹೋದಕ್ಕೆ, ಯಾರು ಬಿಟ್ಟಿಲ್ಲ. ಕೆರೆ ಪಕ್ಕದಲ್ಲೇ ರಸ್ತೆ ಮಾಡಿಕೊಂಡಿದ್ದಾರೆ. ರಸ್ತೆ ಇವರು ನಮ್ಮ ಮೈನರ್ ಇರಿಗೇಷನ್ ಅವರು ಲಾಕ್ ಮಾಡಿ ಇಟ್ಟಿದ್ದಾರೆ. ಪಕ್ಕದಲ್ಲಿ ಮೂವತ್ತು ಮೂವತ್ತು ಫ್ಲೋರ್ ಕಟ್ಟಿರುವಂಥ ಅಪಾರ್ಟ್ಮೆಂಟ್ಸ್ ಇದ್ದಾವೆ, ಯಾರು ಈ ಮೂವತ್ತು ಮೀಟ್ರಿಂದ ಬಿಟ್ಟಿಲ್ಲ. ಅದಕ್ಕೆ ಏನು ಮಾಡ್ತೀರಿ? ಅದಕ್ಕೆ ಪೆನಾಲ್ಟಿ ಕ್ಲಾಸ್ ಅಪ್ಲೈ ಆಗುತ್ತಾ? ಅವ್ರನ್ನೆಲ್ಲ ಒತ್ತುವರಿನ ನೀವು ತೆರವುಗೊಳಿಸೋಕ್ಕಾಗತ್ತಾ? ಅದನ್ನು ನೀವು ಒಂದು ಸಾರಿ ದಯವಿಟ್ಟು ಕ್ಲಾರಿಫಿಕೇಶನ್ ಮಾಡ್ಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ತೀನಿ.
ನವೀನ್ ಕೇಸ್.
ಸಭಾ ಹಾ ಮಾನ್ಯ ಸಭಾಪತಿಗಳೇ.
ನವೀನ್.
ಕೆರೆ ಅಂತ ಉಲ್ಲೇಖ.